ಸರ್, ಏನಾಗಿರುವಂಥದ್ದು ಇವರೆಲ್ಲರಿಗೂ ಯಾವ ಇಲಾಖೆಯಿಂದ ಎಷ್ಟೆಷ್ಟು ಟ್ಯಾಕ್ಸನ್ನು ಕಟ್ಟಬೇಕು ಅಂತ ಅವ್ರಿಗೆ ನೋಟಿಸ್ ಬಂದಿರುವಂಥದ್ದು?
ಇದೇನಾಗಿದೆ ಅಂತ ಹೇಳಿದ್ರೆ, ಬಡವರ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟ ಹಾಗಾಗಿದೆ. ಬಡತನ ನಿರ್ಮೂಲನೆ ಮಾಡಬೇಕಾದಂಥ ಸರ್ಕಾರಗಳು, GST ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಬಡವರನ್ನೇ ನಿರ್ಮೂಲನೆ ಮಾಡಕ್ಕೆ ಹೊರಟಂತಿದೆ. ಯಾಕೆಂದ್ರೆ ಎಂದೂ ಕಂಡರಿಯದ ರೀತಿಯಲ್ಲಿ 2021ರಿಂದ ಈ ಬೇಕರಿ ಕಾಂಡಿಮೆಂಟ್ಸ್ಗಳೆಲ್ಲ ಏನು ವ್ಯವಹಾರಗಳನ್ನು ಮಾಡಿದಾರೋ, PhonePe ಮತ್ತು ಪೇಟಿಎಂ, ಗೂಗಲ್ ಪೇಗಳಲ್ಲಿ ಮಾಡಿದಾರೋ, SB ಅಕೌಂಟ್ನಲ್ಲಿ ಮಾಡಿದಾರೋ, ಅದಷ್ಟನ್ನು ಮಾನಿಟರ್ ಮಾಡಿಬಿಟ್ಟು ಈಗ 2025ರಲ್ಲಿ ಪ್ರತಿಯೊಬ್ಬ ಬೇಕರಿ ಕಾಂಡಿಮೆಂಟ್ಸು ಮತ್ತು ಇವರಿಗೆ ಸಣ್ಣ ಪುಟ್ಟ ಅಂಗಡಿಗಳು, ಕಬಾಬ್ ಸೆಂಟರ್ಗಳು, ಫ್ರೈಡ್ ರೈಸ್ ಮಾರುವಂಥವ್ರು ಎಲ್ರಿಗೂ ಕೂಡ ಏನು ಇದು ಮಾಡಿದಾರೋ ಅವರಿಗೆ ಲಕ್ಷಾನುಗಟ್ಟಲೆ, ಕೋಟ್ಯಾನುಗಟ್ಟಲೆ, ಕೋಟಿ ಕೂಡ ಬಂದಿದೆ. ನನಗೆ ಸುಮಾರು ಇವತ್ತು ನಿನ್ನೆಯಿಂದ 100ರಿಂದ 150 ಕಾಪಿ ಬಂದಿದೆ. ನನಗೆ ಈ ಥರ ಸಮಸ್ಯೆ ಆಗಿದೆ, ಏನು ಮಾಡಬೇಕು ಅಂತೇಳಿ. ಅದು ಅಲ್ಲದೆ ಕೆಲವು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಬೇಕರಿಯನ್ನ ಮಾರಿ 2 ವರ್ಷದ ಹಿಂದೆನೇ ಬೇಕರಿಯನ್ನ ಮಾರಿ ದೀವಾಳಿಯಾಗಿ, ಅವನಿಗೆ ಬೇಕರಿ ನಡ್ಸೋಕ್ಕಾಗದೆ ದೀವಾಳಿಯಾಗಿ ಹೋಗಿ ಮನೇಲಿ ಕೂತ್ಕೊಂಡಿರೋ ವ್ಯಕ್ತಿಗಳಿಗೆ ಕೂಡ ಲಕ್ಷಾನುಗಟ್ಟಲೆ ಕಟ್ಟಬೇಕಂತ ಬಂದಿದೆ. 50 ಲಕ್ಷ, 60 ಲಕ್ಷ, 90 ಲಕ್ಷ, 30 ಲಕ್ಷ, 5 ಲಕ್ಷ ಈ ರೀತಿಯಾಗಿ ಇವರು ಅಂದ್ರೆ 3 ವರ್ಷಗಳ ಕಾಲ ಯಾವುದೇ ರೀತಿಯ ಮಾಹಿತಿಯನ್ನ ಕೊಡದೆ, ಇದು ಇಂಥವರಿಗೆ ಈ ರೀತಿಯಾಗಿ ನೀವು ಮಾಡಬೇಕು, GST ಮಾಡ್ಕೋಬೇಕು ಅಥವಾ ನೀವು ಕರೆಂಟ್ ಅಕೌಂಟ್ ಮಾಡಬೇಕು ಅಂತೇಳಿ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡದೆ ಏಕಾಏಕಿ ಈ ರೀತಿ ಕೊಟ್ಟಿರೋದು ಏನಾಗಿದೆ, ಎಲ್ರಿಗೂ ಮರಣಶಾಸನ ಆದಂತಾಗಿದೆ. ಇವರಿಗೆ ಬದುಕೇ ಇಲ್ಲ. ಇದನ್ನೇನಾದ್ರೂ ಸರ್ಕಾರ ಮನ್ನಾ ಮಾಡಿಲ್ಲ ಅಂತ ಹೇಳಿದ್ದೆ ಹೋದಾದ್ರೆ, ಇದನ್ನು ಸಂಪೂರ್ಣವಾಗಿ ಮನ್ನಾ ಮಾಡಿ ಇದರ ಮಾಹಿತಿಯನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವರಿಗೆ ಬದುಕೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ. ಒಂದೊಂದು ಬೇಕರಿ ಒಂದು 2 ಲಕ್ಷ 3 ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಬೇಕರಿಗಳಿಗೆ ಇವತ್ತು 50 ಲಕ್ಷ 60 ಲಕ್ಷ ಕಟ್ಲಿಕ್ಕೆ ಬಂದಿದೆ. ಎಲ್ಲಿಂದ ಕಟ್ಟಬೇಕು ಅವರು, ಯಾವ ರೀತಿ ಕಟ್ಟಬೇಕು? ಇದು ಅಲ್ಲದೇನೆ ಇದರಿಂದ ಇನ್ನೇನಾಗ್ತದೆ ಅಂದ್ರೆ ಈ ಒಂದು ನಿಯಮದಿಂದ ಅವರು ಏನು BPL card holder ಆಗಿದ್ರೆ ಅವರ BPL card ರದ್ದಾಗ್ತದೆ. ಟೋಟಲ್ ಹೇಳ್ಬೇಕಂದ್ರೆ ಇವರಿಗೆ ಮರಣ ಶಾಸನವಾಗಿದೆ ಇದು. ತಕ್ಷಣ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇದನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿ ಇದರ ಬಗ್ಗೆ ಅರಿವನ್ನು ಮೂಡಿಸಿ ಅದಾದ ನಂತರ ಯಾವ ರೀತಿಯಾಗಿ ಟ್ಯಾಕ್ಸ್ ಅನ್ನು ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ತಗೊಳ್ಬೇಕೇ ವಿನಃ ಇದನ್ನ ಕಟ್ಟಕ್ಕೆ ಹೋಗಿದ್ದೆ ಹೋದರೆ ಇದು ಖಂಡಿತವಾಗಿಯೂ ಜನವಿರೋಧಿ ನೀತಿಯಾಗಿದೆ, ನಮ್ಮ ಬಡವರ ವಿರೋಧಿ ನೀತಿಯಾಗಿದೆ, ಸಣ್ಣ ಉದ್ಯಮೆದಾರರ ವಿರೋಧಿ ನೀತಿಯಾಗಿದೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶವನ್ನು ಮಾಡಿಕೊಡಲ್ಲ. ನಾವೆಲ್ಲರೂ ಸೇರಿ ಸುಮಾರು ನನ್ನ ಹತ್ರ ಈಗ ರಿಜಿಸ್ಟ್ರೇಷನ್ ಇರೋದು ಒಂದು 60ರಿಂದ 65 ಸಾವಿರ ಅಂಗಡಿಗಳಿದೆ. 65,000 ಅಂಗಡಿಯ ಕಾರ್ಮಿಕರು, ಅವ್ರ ಕುಟುಂಬಸ್ಥರೆಲ್ಲರೂ ಕೂಡ ನಾವು ಸರ್ಕಾರದ ಮುಂದೆ ಹೋಗಿ ಕೂತ್ಕೋಬೇಕಾಗುತ್ತೆ, ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ನಾನು ರವಿ ಶೆಟ್ಟಿ ಬೈಂದೂರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು.